ಬೀದರ ಜಿಲ್ಲೆಯ ಗಾಂಧಿಗಂಜ ಪೊಲೀಸರಿಂದ ದರೋಡೆ ಕಳ್ಳತನ ಪ್ರಕರಣಗಳಲ್ಲಿ ಎಂಟು ಲಕ್ಷಕ್ಕೂ ಅಧಿಕ ಮೌಲ್ಯದ ಬಂಗಾರ ಆಭರಣಗಳ ವಶ ಆರೋಪಿತರ ಬಂಧನ ಮಾನ್ಯ ಶ್ರೀ ಪ್ರದೀಪ್ ಗುಂಟಿ ಐಪಿಎಸ್ ಪೊಲೀಸ್ ಅಧೀಕ್ಷಕರು ಬೀದರ್ ರವರ ನಿರ್ದೇಶನ ಮತ್ತು ನೇರ ಮಾರ್ಗದರ್ಶನದಂತೆ ಗಾಂಧಿಗಂಜ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿರುವ ದರೋಡೆ ಎರಡು ಕಳ್ಳತನ ಪ್ರಕರಣಗಳ ಪತ್ತೆ ಕುರಿತು ಶ್ರೀ ಚಂದ್ರಕಾಂತ ಪೂಜಾರಿ ಹೆಚ್ಚುವರಿ ಪೊಲೀಸ್ ಅಧೀಕ್ಷಕರು ಒಂದು ಬೀದರ ರವರ ಮುಂದಾಳತ್ವದಲ್ಲಿ ಶ್ರೀ ಶಿವನಗೌಡ ಪಾಟೀಲ ಪೊಲೀಸ್ ಉಪಾಧೀಕ್ಷಕರು ಬೀದರ ಉಪವಿಭಾಗ ರವರ ನೇತೃತ್ವದಲ್ಲಿ ಶ್ರೀ ಆನಂದರಾವ ಎಸ್ಎನ್ ಪಿಐ ಗಾಂಧಿಗಂಜ ಪೊಲೀಸ್ ಠಾಣೆ ಶ್ರೀ ವಿದ್ಯವಾನ ಪಿಎಸ್ಐ ಗಾಂಧಿಗಂಜ್ ಶ್ರೀ ನವೀನ ಶ್ರೀ ಅನಿಲ ಶ್ರೀ ಮನೋಜ್ ಶ್ರೀ ಇರ್ಫಾನ ಶ್ರೀ ಗಂಗಾಧರ ಶ್ರೀ ರವರನ್ನೊಳಗೊಂಡ ತಂಡವನ್ನು ರಚಿಸಿದ್ದು ತಂಡವು ಸಿಸಿಟಿವಿ ಕಂಟ್ರೋಲ್ ಕಮಾಂಡ್ ಸೆಂಟರ್ ವಿಭಾಗದಲ್ಲಿನ ಸಿಸಿ ಕ್ಯಾಮೆರಾ ಫುಟೇಜ್ ಪೊಲೀಸ್ ಬಾತ್ಸಿದಾರರಿಂದ ಪಡೆದ ಮಾಹಿತಿ ಆಧಾರದ ಮೇರೆಗೆ ತಂಡವು ಆರೋಪಿತರನ್ನು ದಸ್ತಗಿರಿ ಮಾಡಿ ಅವರಿಂದ ಒಂದು ನೂರು ಐದು ಗ್ರಾಂ ಬಂಗಾರದ ಆಭರಣಗಳು ಎಂಟು ಲಕ್ಷದ ನಲವತ್ತು ಸಾವಿರ ಇಕ್ವಲ್ ಡಬಲ್ ಶೂನ್ಯ ರೂಪಾಯಿ ಮೌಲ್ಯದವುಗಳನ್ನು ವಶಕ್ಕೆ ಪಡೆದು ಆರೋಪಿತರ ವಿರುದ್ದ ಕಾನೂನು ರೀತ್ಯ ಕ್ರಮ ಕೈಗೊಂಡು ವಶಪಡಿಸಿಕೊಂಡಿದ್ದ ಬಂಗಾರದ ಒಡವೆಗಳನ್ನು ವಾರಸುದಾರರಿಗೆ ಇವತ್ತು ನಮ್ಮ ಬೇರ್ ಜಿಲ್ಲೆಯಲ್ಲಿ ಪ್ರಾಪರ್ಟಿ ಪೆರೇಡ್ ಇಟ್ಕೊಂಡಿದ್ದೇವೆ ಕಳೆದ ತಿಂಗಳಲ್ಲಿ ಕಳುವಾದ ಪ್ರಾಪರ್ಟಿ ಗೋಲ್ಡ್ ಆಗಿ ಮನೆ ಕಳುವಾಗಿ ಗೋಲ್ಡ್ ಕಳ್ಕೊಂಡಿದ್ದವರನ್ನು ಕರೆದು ಬೈಕ್ ಕಳ್ಕೊಂಡಿದ್ದವರನ್ನು ಕರೆದು ಇವತ್ತು ನಮ್ಮ ಜಿಲ್ಲಾ ಪೊಲೀಸ್ ಡಿಆರ್ ಗ್ರೌಂಡ್ಸ್ ಅಲ್ಲಿ ಪ್ರಾಪರ್ಟಿ ಪೆರೇಡ್ ಇಟ್ಕೊಂಡು ಅವರವರಿಗೆ ಹಸ್ತಾಂತರಿಸಲು ನಾವು ಇವತ್ತು ಮುಂದಾಗಿದ್ದೇವೆ ಒಟ್ಟಿನಲ್ಲಿ ಬೀದರ್ ಜಿಲ್ಲೆಯಲ್ಲಿ ಒಂಬತ್ತು ಪೊಲೀಸ್ ಸ್ಟೇಷನ್ಗಳಲ್ಲಿ ನಲವತ್ತೆರಡು ಪ್ರಕರಣಗಳನ್ನು ನಮ್ಮ ಪೊಲೀಸರು ಭೇದಿಸಿ ಒಂದು ಕೋಟಿ ಐವತ್ತು ಲಕ್ಷದ ಸುತ್ತನ್ನು ಸುಮಾರು ರಿಕವರಿ ಮಾಡಿದ್ದಾರೆ ಅದರಲ್ಲಿ ಮುಖ್ಯವಾಗಿ ನಾವು ನೋಡಿದರೆ ಪಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ನಲ್ಲಿ ಎರಡು ಮೋಟಾರ್ ಕೇಬಲ್ ಪ್ರಕರಣಗಳನ್ನು ಭೇದಿಸಿ ಸುಮಾರು ನಲವತ್ತು ಸಾವಿರ ರಿಕವರಿ ಮಾಡಿದ್ದಾರೆ ಅದೇ ರೀತಿ ಒಂದು ಆಕುಳ ಕಳವಾಗಿದ್ದ ಕೇಸನ್ನು ಕೂಡ ಪತ್ತೆ ಹಚ್ಚಿದ್ದಾರೆ ಅದೇ ರೀತಿ ಎರಡು ಪಿಕ್ ಪಾಕೆಟಿಂಗ್ ಕೇಸಸ್ ಕೂಡ ಭೇದಿಸಿದ್ದಾರೆ ನಮ್ಮವರು ಅದೇ ರೀತಿ ಒಂದು ರಾಬರಿ ಕೇಸ್ ತರ ಒಂದು ದಾಖಲೆ ಆಗಿದೆ ಬಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ನಲ್ಲಿ ಓನರು ಸುಮಾರು ಒಂದು ನಾಲ್ಕು ಲಕ್ಷ ಅಮೌಂಟ್ ಅನ್ನು ಕಲೆಕ್ಟ್ ಮಾಡ್ಕೊಂಡು ಬನ್ನಿ ಅಂತ ಡ್ರೈವರ್ಗೂ ಕ್ಲೀನರ್ ಹೇಳಿದಾಗ ರಾಬರಿ ಆಗಿದೆ ಅಂತ ಒಂದು ಕತೆ ಕಟ್ಟಿ ಪ್ರಕರಣ ದಾಖಲಿಸಿ ದಾಖಲಾಗಿದೆ ಅದರಲ್ಲಿ ಪೂರ್ತಿ ತನಿಖೆ ಮಾಡಿ ಡ್ರೈವರ್ ಕ್ಲೀನರೇ ಖುದ್ದಾಗಿ ದುಡ್ಡನ್ನು ದೋಚಿಕೊಂಡು ಈ ರೀತಿ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋ ಒಂದು ಕೇಸನ್ನು ನಮ್ಮ ಬಾಲಕಿ ಪೊಲೀಸರು ಕೂಡ ಬೇಯಿಸಿದ್ದಾರೆ ಅದರಲ್ಲಿ ಕೂಡ ಐಚರ್ ಗಾಡಿ ಪ್ಲಸ್ ನಗದನ್ನು ಕೂಡ ನಮ್ಮವರು ಸೀಸ್ ಮಾಡಿದ್ದಾರೆ ಅದೇ ರೀತಿ ಬಾಲ್ಕಿ ಗ್ರಾಮೀಣ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಒಂದು ಕಳ್ಳತನ ಕೇಸಲ್ಲಿ ಸುಮಾರು ಫಿಫ್ಟೀನ್ ಗ್ರಾಮ್ಸ್ ಗೋಲ್ಡ್ ಅನ್ನು ಕೂಡ ನಮ್ಮವರು ಸೀಸ್ ಮಾಡಿ ಒಬ್ಬ ಆರೋಪಿಯನ್ನು ಕೂಡ ಪತ್ತೆ ಹಚ್ಚಿದ್ದಾರೆ ಆಮೇಲೆ ಸಿಟಿ ಪೊಲೀಸ್ ಸ್ಟೇಷನ್ ನ್ಯೂ ಟೌನ್ ಪೊಲೀಸ್ ಅಲ್ಲಿ ಸುಮಾರು ಹದಿನೆಂಟು ಬೈಕುಗಳು ಕಳವಾಗಿದ್ದ ಒಂದು ಪ್ರಕರಣವನ್ನು ಭೇದಿಸಿ ಸುಮಾರು ಮೂರು ಆರೋಪಿಗಳನ್ನು ನಮ್ಮವರು ವಶಕ್ಕೆ ಪಡೆದಿದ್ದಾರೆ ಒಬ್ಬರು ನಮ್ಮವರು ಇಬ್ಬರು ಬೇರೆ ರಾಜ್ಯದವರು ಮೂರು ಜನರು ಸೇರಿ ಬೈಕ್ಗಳನ್ನು ಕಳ್ಳತನ ಮಾಡಿದ್ದಾರೆ ಹದಿನೆಂಟು ಬೈಕ್ಗಳನ್ನು ರಿಕವರಿ ಮಾಡಿದ್ದಾರೆ ನಮ್ಮ ನ್ಯೂಟನ್ ಪೊಲೀಸರು ಅದರಲ್ಲಿ ಮಾರ್ಕೆಟ್ಗೆ ಸೇರಿದ ಒಂದು ಬೈಕ್ ಕೂಡ ಇದೆ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಸೇರಿದ ಒಂದು ಬೈಕ್ ಕೂಡ ಇದೆ ಇದಲ್ಲದೆ ಇದೊಂದು ಟಿಯನ್ನು ಕೂಡ ನಮ್ಮ ನ್ಯೂಟನ್ ಪೊಲೀಸರು ಭೇದಿಸಿದ್ದಾರೆ ಅದರಲ್ಲಿ ಒಬ್ಬ ಆರೋಪಿ ಸಿಕ್ಕಿದ್ದಾರೆ ಸುಮಾರು ಒಂದೇ ಮನೆಯಲ್ಲಿ ಒನ್ ಹಂಡ್ರೆಡ್ ಅಂಡ್ ನೈಂಟಿ ಗ್ರಾಮ್ಸ್ ಗೋಲ್ಡ್ ಅನ್ನು ಕಳತನ ಮಾಡಿದ್ದಾರೆ ನಾವು ಪ್ಲಸ್ ಫೋರ್ ಹಂಡ್ರೆಡ್ ಅಂಡ್ ಟೆನ್ ಗ್ರಾಮ್ಸ್ ಸಿಲ್ವರ್ನ ಕೂಡ ಕಳೆತನ ಮಾಡಿರ್ತಾನೆ ಆರೋಪಿಯನ್ನು ಪತ್ತೆ ಹಚ್ಚಿ ಅಷ್ಟು ಪ್ರಾಪರ್ಟಿಯನ್ನು ರಿಕವರಿ ಮಾಡಿದ್ದಾರೆ ಅದೇ ರೀತಿ ನಮ್ಮ ಜನವಾಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ಅಲ್ಲಿ ಮೂರು ಹೆಚ್ಬಿಟಿ ಪ್ರಕರಣಗಳನ್ನು ಭೇದಿಸಿ ಸುಮಾರು ನಲವತ್ತು ಗ್ರಾಮ್ ಗೋಲ್ಡ್ಗಳನ್ನು ರಿಕವರಿ ಮಾಡಿದ್ದಾರೆ ಇದಲ್ಲಿದೆ ಕೆಲವು ವಿವೋ ಮೊಬೈಲು ಪ್ಲಸ್ ಸಿಲ್ವರ್ ಕೂಡ ಇದರಲ್ಲಿದೆ ಒಟ್ಟಿನಲ್ಲಿ ಜನವಾಡ ಪೊಲೀಸ್ ಸ್ಟೇಷನ್ ಲಿಮಿಟ್ಸ್ ನಾಲ್ಕು ಲಕ್ಷ ಅರವತ್ತಾರು ಸಾವಿರ ಸ್ವತ್ತನ್ನ ರಿಕವರಿ ಮಾಡಿ ಯಾರು ಕಳ್ಕೊಂಡಿದ್ದಾರೋ ಕಳ್ಕೊಂಡು ಅವರಿಗೆ ಹಸ್ತಾಂತರಿಸಲು ಇವತ್ತು ಮುಂದಾಗಿದ್ದಾರೆ ಅದೇ ರೀತಿ ಹುಮ್ನಾಬಾದ್ ಪೊಲೀಸ್ ಸ್ಟೇಷನು ಸುಮಾರು ಎಂಟು ಕಾರುಗಳನ್ನು ನಮ್ಮವರು ಸೀಸ್ ಮಾಡಿದ್ದಾರೆ ಒಬ್ಬನೇ ಕಳ್ಳ ಇದ್ದಾನೆ ತುಂಬಾ ಸೋಫಿಸ್ಟಿಕೇಟೆಡ್ ಆಗಿ ಕಾರುಗಳನ್ನು ಕಳವು ಮಾಡ್ತಿದ್ದ ಕಾರುಗಳಿಗೆ ಸೆನ್ಸಾರ್ ಇದ್ರೆ ಸೆನ್ಸಾರ್ಗಳನ್ನು ಲ್ಯಾಪ್ಟಾಪ್ ಮುಖಾಂತರ ಸೆನ್ಸಾರ್ಗಳನ್ನು ಆಕ್ಟಿವ್ ಮಾಡಿ ಕಾರು ಅನ್ಲಾಕ್ ಮಾಡುವುದು ಇಲ್ಲ ಫಿಸಿಕಲ್ಲಿ ಕೀಸ್ ಯೂಸ್ ಮಾಡಿ ಕಾರನ್ನು ಅನ್ಲಾಕ್ ಮಾಡಿಕೊಂಡು ಕಾರನ್ನು ತಗೊಂಡು ಹೋಗುವ ಒಬ್ಬ ಆರೋಪಿಯನ್ನ ನಮ್ಮ ಹುಮನಾಬಾದ್ ಪೊಲೀಸರು ಹೇಳಿದ್ದಾರೆ ಎಂಟು ಕಾರುಗಳು ಸಿಕ್ಕಿದ್ದಾವೆ ಅದರಲ್ಲಿ ಒಂದು ಕಾರ್ ಮಾತ್ರ ನಮ್ಮ ಕರ್ನಾಟಕಕ್ಕೆ ಸೇರಿತು ಮಿಕ್ಕಿದ ಎರಡು ಕಾರುಗಳು ಮಹಾರಾಷ್ಟ್ರದವರು ಸೇರಿದ್ದು ಅವರವರಿಗೆ ಹಸ್ತಾಂತರಿಸಲಾಯಿತು ಮಿಕ್ಕಿದ ಐದು ಗಾಡಿಗಳು ಯಾರದಂತ ನಾವು ಪತ್ತೆ ಮಾಡುವ ನಿಟ್ಟಿನಲ್ಲಿ ಕೆಲಸ ಮಾಡ್ತಾ ಇದ್ದಾರೆ ಹುಮಾಬಾದ್ ಪೊಲೀಸರು ಅದೇ ರೀತಿ ನಮ್ಮ ಬಸವ ಕಲ್ಯಾಣ ಅಂಡ್ ಹೊಕ್ರಾಣ ಪೊಲೀಸ್ ಸ್ಟೇಷನ್ ಪ್ಲಸ್ ಪೊಲೀಸ್ ಸ್ಟೇಷನ್ ಪ್ಲಸ್ ಗಾಂಧಿಗಂಜ್ ಪೊಲೀಸ್ ಸ್ಟೇಷನ್ ಅಲ್ಲಿ ಇತ್ತೀಚೆಗೆ ನಡೆದಿದ್ದ ಒಂದು ಟಿಯಲ್ಲಿ ಸುಮಾರು ನೂರ ಐದು ಗ್ರಾಮ್ ಗೋಲ್ಡ್ ಗೋಲ್ಡ್ ಕಳುವಾಗಿದೆ ಆ ಪ್ರಕರಣವನ್ನು ಕೂಡ ಭೇದಿಸಿ ಒಟ್ಟಿನಲ್ಲಿ ಮೂರು ಆರೋಪಿಗಳನ್ನು ಹಿಡಿದು ಗಾಂಧಿಗಂಜ್ ಪೊಲೀಸರು ಟೋಟಲ್ಲಿ ನೂರ ಐದು ಗ್ರಾಮ್ ಗೋಲ್ಡ್ಗಳನ್ನು ಕೂಡ ರಿಕವರಿ ಮಾಡಿದ್ದಾರೆ ಓವರ್ ಆಲ್ ನಮ್ಮ ಜಿಲ್ಲೆಯಲ್ಲಿ ಕಳೆದ ಎರಡು ತಿಂಗಳಲ್ಲಿ ನೋಡಿಕೊಂಡ್ರೆ ನಲವತ್ತೆರಡು ಪ್ರಕರಣಗಳು ಅದರಲ್ಲಿ ಕೂಡ ಐವತ್ತೇಳು ಆರೋಪಿಗಳನ್ನು ದಸ್ತಗಿರಿ ಮಾಡಿ ನಲವತ್ತೆರಡು ಪ್ರಾಪರ್ಟಿ ಅಫೆನ್ಸ್ಗಳನ್ನು ಭೇದಿಸಿ ಟೋಟಲ್ ಅಮೌಂಟ್ ವರ್ತ್ ಒನ್ ಕ್ರೋರ್ ಫಿಫ್ಟಿ ಲ್ಯಾಕ್ಸನ್ನು ಸೀಸ್ ಮಾಡಿ ಯಾರು ಕಳ್ಕೊಂಡಿದ್ದಾರೋ ಅವ್ರಿಗೆ ಕೋರ್ಟ್ ಮುಖಾಂತರ ಹಸ್ತಾಂತರಿಸ ನಮ್ಮ ಪೊಲೀಸರು ಯಶಸ್ವಿಯಾಗಿದೆ ಅಂತ ಹೇಳ್ಕೊಳ್ಳೋಕೆ ನಾನು ಇಷ್ಟಪಡ್ತಾ ಇದ್ದೇನೆ ಥ್ಯಾಂಕ್ ಯು